ಎಲ್ಲರಿಗೂ ನಮಸ್ಕಾರಗಳು. ಡಾಕ್ಟರ್ ಸೂತ್ರಂ ಕಿರಣ್ ಶಾಸ್ತ್ರಿಗಳು, ಅರ್ಚಕರು, ಆಗಮಿಕರು, ದೇವತಾಲಂಕಾರ ಪರಿಣಿತರು, ಬೆಂಗಳೂರು. ತಮಗೆ, ತಮ್ಮ ಕುಟುಂಬದವರಿಗೆ ಶ್ರೀ ಶರನ್ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಜಗನ್ಮಾತೆ ಚಾಮುಂಡೇಶ್ವರಿ ದೇವಿ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಈ ವಾಹಿನಿ ಮೂಲಕ ನಿಮ್ಮೆಲ್ಲರಿಗೂ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತಿಂ. ಭಕ್ತಾದಿಗಳೇ ಹಾಗೂ ಬಂಧು ಮಿತ್ರರೇ, ಶ್ರೀ ಶರನ್ನವರಾತ್ರಿ ಹಬ್ಬ ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಪ್ರಥಮ ದಿವಸ, ಅಂದರೆ ಅಮಾವಾಸ್ಯೆ ನಂತರ ಪ್ರಾರಂಭವಾಗುವ ಶುಭ ಸಮಾಚಾರದಲ್ಲಿ ಇದೊಂದು ವಿಶೇಷವಾದಂತಹ ಹಬ್ಬ. ಈ ಹಬ್ಬದಲ್ಲಿ ನಾವು ನವದುರ್ಗಿಯ ಪೂಜೆ, ಜಗನ್ಮಾತೆ ಚಾಮುಂಡೇಶ್ವರಿಯ ದೇವಿಯ ಆರಾಧನೆ ಬಹಳ ವಿಶೇಷ. ಇದರಲ್ಲಿ ನಮ್ಮ ಶ್ಲೋಕ ಹೇಳದಂತೆ ಪ್ರಥಮಂ ಶೈಲಪುತ್ರೀ ಚ ದ್ವಿತೀಯಂ ಬ್ರಹ್ಮಚಾರಿಣೀಂ ತೃತೀಯಂ ಚಂದ್ರಘಂಟೇತಿ ಕೂಷ್ಮಾಂಡೇತಿ ಚತುರ್ಥಕಂ ಪಂಚಮಂ ಸ್ಕಂದಮಾತೇತಿ ಷಷ್ಠಮಂ ಕಾತ್ಯಾಯಿನಿ ಚ ಸಪ್ತಮಂ ಕಾಳರಾತ್ರಿ ಮಹಾಗೌರಿ ಚ ಅಷ್ಟಮಂ ನವಮಂ ದುರ್ಗ ನವಮಂ ಚಿತ್ತಿದಾರ್ಥೀತ ನವದುರ್ಗ ಪ್ರಕೀರ್ತಿತಃ. ಒಂದೊಂದು ದಿನ ತಾಯಿ ಜಗನ್ಮಾತೆ ಒಂದೊಂದು ಸ್ವರೂಪದಲ್ಲಿ ಬರ್ತಾರೆ. ನವರಾತ್ರಿ ನಾವು ಯಾಕೆ ಆಚರಿಸಬೇಕು, ಈ ಹಿನ್ನೆಲೆ ಏನು ಅಂತ ನಾವು ಮುಂದಿನ ಪೀಳಿಗೆಗಳಿಗೆ ನಾವು ತಿಳಿಸಿಕೊಡ್ಬೇಕಾಗಿರೋದು ಒಂದು ನಮ್ಮ ಕರ್ತವ್ಯ. ಅದರಲ್ಲಿ ನಮಗೆಲ್ಲ ತಿಳಿದಂತೆ ನಮ್ಮ ಗುರು ಹಿರಿಯರು ಹೇಳ್ತಾ ಇದ್ರು, ನವರಾತ್ರಿ ಹಬ್ಬ ಅಂದರೆ ದಸರಾ. ಈ ಮೈಸೂರು ಆಸ್ಥಾನ ಮಹಾರಾಜರು ಪೂಜೆ ಪ್ರಥಮವಾಗಿ ಪ್ರಾರಂಭಿಸಿದ್ರು ಅಂತ ನಮಗೆಲ್ಲ ಹೇಳ್ತಾಯಿದ್ರು. ಅದೇ ಅದೇ ಥರದಲ್ಲಿ ಹದಿನೆಂಟನೇ ಶತಮಾನದಲ್ಲಿ ಮೈಸೂರು ಮಹಾರಾಜರು ಅವರ ಆಸ್ಥಾನದಲ್ಲಿ ಈ ನವರಾತ್ರಿಯ ಹಬ್ಬಗಳನ್ನು ಪ್ರಾರಂಭ ಮಾಡಿ ಈ ಬೊಂಬೆಗಳನ್ನು ಇಡುವ ತಕ್ಕಂತಹ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ರು. ಇದೇ ಥರ ವಿಜಯನಗರ ಆಸ್ಥಾನದಲ್ಲಿ ಕೂಡ ಶುರು ಮಾಡಿದ್ರು, ಆದರೆ ಮುಂದುವರೆದಿಲ್ಲ. ಆದರೆ ಮಹಾರಾಜರು ಈ ಒಂದು ಶುಭ ಲಗ್ನದಲ್ಲಿ ಪ್ರಾರಂಭ ಮಾಡಿರೋದು ನಾಡಿನ ಜನತೆಗೆ ವಿಶ್ವವಿಖ್ಯಾತವಾಗಿರುವ ಈ ದಸರಾ ಹಬ್ಬ ಪ್ರಾರಂಭವಾಯಿತು. ಈ ವಿಶೇಷ ಏನು ಅಂತ ಹೇಳ್ತು ಅಂದರೆ, ಮಹಾರಾಜರು ಅವರ ಆಸ್ಥಾನದಲ್ಲಿ ನವದುರ್ಗೆಗಳನ್ನು ಪೂಜೆಯನ್ನು ಪ್ರಾರಂಭ ಮಾಡಿದ್ರು. ಈ ನವದುರ್ಗೆಯ ಪೂಜೆಗಳಲ್ಲಿ ಪ್ರಥಮವಾಗಿ ನಾವು ಮೊದಲನೇ ದಿನ ದುರ್ಗಾದೇವಿಯ ಆರಾಧನೆ, ಕಳಶ ಸ್ಥಾಪನೆ ಮತ್ತು ಎಲ್ಲ ಪೂಜಾ ಕೈಂಕರ್ಯಗಳನ್ನು ಪ್ರಥಮವಾಗಿ ಪ್ರಾರಂಭ ಮಾಡ್ತೀವಿ. ಈ ಪ್ರಾರಂಭದಲ್ಲಿ ಹತ್ತು ದಿನಗಳ ಕಾಲ ಈ ನವದುರ್ಗೆಗಳ ಆರಾಧನೆ ಭಾರಿ ವಿಶೇಷ. ನಮ್ಮ ಸನಾತನ ಧರ್ಮದಲ್ಲಿ, ನಮ್ಮ ಈ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರವಿಲ್ಲದೆ ಈ ಸಾಂಸ್ಕೃತಿಕ ಕ್ಷೇತ್ರದಲ್ಲೂ ಕೂಡ ವಿಶೇಷವಾಗಿ ಈ ನಾಡ ಹಬ್ಬ ದಸರಾ ನಡ್ಕೊಂತ ಬರ್ತಾ ಇದೆ. ಆದ್ದರಿಂದ ನಾವು ನಮ್ಮ ಹಿರಿಯರು ನಮಗೆ ಏನು ಪಾಠ ಕಲಿಸಿದಾರೋ, ನಮ್ಮ ಗುರುಗಳು ಏನು ಪಾಠ ಕಲಿಸಿದಾರೋ ಅದೇ ಥರ ಮುಂದಿನ ಪೀಳಿಗೆಗಳಿಗೆ ಈ ದಸರಾ ಹಬ್ಬ, ಈ ವಿಶೇಷವಾದಂತಹ ಈ ಹಬ್ಬಗಳು ಹೇಗೆ ಮಾಡೋದು ಅಂತ ನಾವು ಅವ್ರಿಗೆ ನಾವು ಈಗಲಿಂದನೇ ಹೇಳ್ಕೊಡ್ಬೇಕು. ಅದರಲ್ಲಿ ನಮಗೆಲ್ಲ ತಿಳಿದಂತೆ ಎಲ್ಲ ಮನೆಗಳಲ್ಲಿ, ಎಲ್ಲ ದೇವಸ್ಥಾನಗಳಲ್ಲಿ ವೈವಿಧ್ಯವಾದ ಪೂಜೆ, ಹೋಮ, ಹವನ, ಅಲಂಕಾರಗಳು ಭಾರಿ ವಿಶೇಷವಾಗಿ ನಡೆಯುತ್ತೆ. ಆದ್ದರಿಂದ ಈ ಒಂದು ನವರಾತ್ರಿಯ ಹಬ್ಬ ನಾಡಿನ ಎಲ್ಲರೂ ಒಂದು ಈ ಹಬ್ಬವನ್ನು ಈ ಮುಂದುವರಿಸ್ಕೊಂಡು ಹೋಗಬೇಕು ಅಂತ ಈ ನಮ್ಮ ಮುಂದಿನ ಪೀಳಿಗೆಗಳಿಗೆ ನಾವು ಹೇಳ್ಕೊಡ್ಬೇಕಾಗ್ತಕ್ಕಂತಹ ಇದೊಂದು ವಿಶೇಷ ದಿನ. ಪ್ರಥಮವಾಗಿ ನಾವು ಮೊದಲನೆಯ ದಿನ ಶೈಲಪುತ್ರಿ ಬಿಳಿಯ ಬಟ್ಟೆಗಳನ್ನು ಧರಿಸಿ ಆ ತಾಯಿಯ ಆರಾಧನೆ ಮಾಡುವುದು ಭಾರಿ ವಿಶೇಷ. ದ್ವಿತೀಯವಾಗಿ ಚಂದ್ರಘಂಟ ಅಂದರೆ ಕೆಂಪು. ಮೂರನೇದು ನಮ್ಮ ಬ್ಲೂ ಕಲರ್ ಅಂದರೆ ನೀಲಿ ಕಲರ್ ಏನಂತಾರೆ ಅದರಲ್ಲಿ ಒಂದು ವಿಶೇಷವಾಗಿ ಮಾಡತಕ್ಕಂತಹ ಒಂದು ಪೂಜೆ. ಮತ್ತು ಹಳದಿ ಬಣ್ಣ ನಾಲ್ಕನೆಯ ಒಂದು ಸ್ಥಾನದಲ್ಲಿ ವಿಶೇಷವಾಗಿ ಕೂಡಿ ಬರುತ್ತೆ. ಮತ್ತು ಆದ್ದರಿಂದ ಐದರಲ್ಲಿ ಈ ಗ್ರೇ ಅಂತ ನಾವೇನು ಕರಿತೀವೋ ಆ ಗ್ರೇ ಕಲರ್ ಬಣ್ಣದಲ್ಲಿ ನಾವು ಆ ಬಟ್ಟೆಗಳನ್ನು ನಾವು ಧರಿಸಿ ಆ ತಾಯಿ ಜಗನ್ಮಾತೆಯ ಪೂಜೆಯನ್ನು ಮಾಡತಕ್ಕಂತಹ ಒಂದು ಸಂಸ್ಕಾರ, ಅದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಬಂದಿದೆ. ತದನಂತರ ತದನಂತರ ಆರನೇದು ಆರೆಂಜ್ ಕಲರ್, ಆರೆಂಜ್ ಕಲರ್ ಧರಿಸಿ ನಾವು ಪೂಜೆ ಮಾಡತಕ್ಕಂತಹ ಒಂದು ತಾಯಿಗೆ ವಿಶೇಷವಾಗಿರುತ್ತೆ. ಮತ್ತು ಗ್ರೀನ್ ಹಳದಿ ಬಣ್ಣ ಎಂಟ ಏಳನೇ ಸ್ಥಾನದಲ್ಲಿ ಏಳನೇ ದಿವಸ ನಾವು ಮಾಡತಕ್ಕಂಥದ್ದು. ಮತ್ತು ಪಿಂಕ್ ಕಲರ್, ಎಲ್ಲರಿಗೂ ಬೇಬಿ ಪಿಂಕ್ ಅಂತ ಕರಿತೀವಿ. ಮಕ್ಕಳು ಆವತ್ತಿನ ದಿವಸ ವಿಶೇಷವಾಗಿ ಪಿಂಕ್ ಕಲರ್ ಉಡಿಸ್ಕೊಂಡು ಮಾಡತಕ್ಕಂತಹ ಒಂದು ಕಾರ್ಯಕ್ರಮ. ಕೊನೆಯದಾಗಿ ಪರ್ಪಲ್ ಕಲರ್. ಒಂದೊಂದು ದಿನಗಳಲ್ಲಿ ಆ ಜಗನ್ಮಾತೆ ಆ ಒಂದೊಂದು ಅವತಾರ ಎತ್ತಿ ಬರ್ತಾರೆ.
ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ ಒಂದೊಂದು ಅವತಾರದಲ್ಲಿ ಬರ್ತಾರೆ. ನಾವು ಈ ಅವತಾರಗಳನ್ನು ಏನಕ್ಕೆ ಆ ಜಗನ್ಮಾತೆ ಧರಿಸಿದ್ದಾರೆ ಅಂತ ನಾವು ನಿಮಗೆ ಒಂದು ಚಿಕ್ಕದಾಗಿ ತಿಳಿಸ್ಬೇಕಾಗಿ ನಮಗೆ ಕೇಳ್ಕೊತಾ ಇದ್ದೀನಿ. ನವರಾತ್ರಿ ನಾವು ಪೂಜೆ ಮಾಡೋದೇನತಕ್ಕಂತಹ ಒಂದು ನಾವು ಮುಂದಿನ ಪೀಳಿಗೆಗಳಿಗೆ ಅಥವಾ ಇವತ್ತಕ್ಕಂತಹ ಒಂದು ಜನರಿಗೆ ನಾವು ತಿಳಿಸಬೇಕಾಗಿರೋದು ಭಾರಿ ವಿಶೇಷವಾದಂತಹ ಒಂದು ಸಂಗತಿ. ಇದರಲ್ಲಿ ಮಹಿಷಾಸುರ ಬ್ರಹ್ಮನಿಂದ ಸಾಕಷ್ಟು ವರ್ಷಗಳಿಂದ ತಪಸ್ಸು ಮಾಡಿ ಆ ಬ್ರಹ್ಮನಿಂದ ವರ ಪಡಿತಾನೆ. ಬ್ರಹ್ಮ ತಥಾಸ್ತು ಅಂತ ಹೇಳಿ ಆ ವರ ಏನು ಅಂದರೆ ಪ್ರಾಣಿಗಳಿಂದ ಆಗಲಿ ಅಥವಾ ಯಾವುದೇ ದೇವಾನ್ ದೇವತೆಗಳಿಂದ ಆಗಲಿ ನನ್ನ ಸಾವನ್ನು ಆಗಬಾರದು ಅಂತ. ಆದ್ದರಿಂದ ಮಹಿಷಾಸುರ ಭೂಲೋಕದಲ್ಲಿ ಬಂದು ಎಲ್ಲ ಇರತಕ್ಕಂಥ ಋಷಿ ಮುನಿಗಳು ದೇವಾನ್ ದೇವತೆಗಳಿಗೆ ತುಂಬಾ ಅನಾನುಕೂಲ ಮಾಡಿ ಅವರಿಗೆಲ್ಲ ಚಿತ್ರಹಿಂಸೆಗಳನ್ನು ಕೊಟ್ಟು ಸರ್ವನಾಶ ಮಾಡ್ತಾ ಇರ್ತಾನೆ. ಆದ್ದರಿಂದ ತ್ರಿಜನ್ಮ ಅಂತ ನಾವೇನು ಕರಿತೀವಿ ಅಥವಾ ಬ್ರಹ್ಮ ವಿಷ್ಣು ಮಹೇಶ್ವರರು ಏನು ಮಾಡ್ತಾರೆ, ಇವ್ರಿಗೂ ಕೂಡ ತುಂಬಾ ದೊಡ್ಡ ಸಮಸ್ಯೆಯಾಗಿ ಇವ್ರಿಗೆ ಹೇಗೆ ತಡೆಯೋದು ಅಂತ ಎಲ್ಲ ದೇವಾನ್ ದೇವತೆಗಳು ಶಕ್ತಿ ತುಂಬಿ ಪಾರ್ವತಿಗೆ ಶಕ್ತಿ ತುಂಬಿ ನವದುರ್ಗಿಗಳ ಪೂಜೆಯನ್ನು ಪ್ರಾರಂಭ ಮಾಡ್ತಾರೆ. ಹತ್ತು ದಿನಗಳು ತಾಯಿ ಜಗನ್ಮಾತೆ ಪೂಜೆಯಲ್ಲಿ ತೊಡಗುತ್ತಾರೆ ಮತ್ತು ಎಲ್ಲ ದೇವಾನ್ ದೇವತೆಗಳು ಅವರಿಗೆ ಶಕ್ತಿ ತುಂಬಿ ಮೊದಲನೇ ದಿವಸದಿಂದ ಒಂಬತ್ತು ದಿನಗಳ ಕಾಲ ಆ ತಾಯಿ ದುರ್ಗಿ ಸ್ವರೂಪಿಣಿಯಾಗಿ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಕೊನೆಯ ದಿವಸ ವಿಜಯದಶಮಿ ದಿವಸ ಆ ತಾಯಿ ವಿಶೇಷವಾಗಿ ಆ ಮಹಿಷಾಸುರನನ್ನು ಸಂಹಾರ ಮಾಡಿ ಅದರಲ್ಲಿ ವಿಜಯದಶಮಿ ಎಂದು ಆಚರಣೆ ಮಾಡಿ ಆ ಜಗನ್ಮಾತೆ ಚಾಮುಂಡಿ ಬೆಟ್ಟದಲ್ಲಿ ಕೂತ್ಕೊತಾರೆ. ಆದ್ದರಿಂದ ನಾವು ಏನಕ್ಕೆ ನಾವು ಈ ಒಂದು ನವರಾತ್ರಿಯ ದುರ್ಗಾ ಪೂಜೆ ಮಾಡೋದು, ಏನಕ್ಕೆ ಯಾವ ಥರ ಈ ಒಂದು ಕತೆ ಬಂತು ಹಿನ್ನೆಲೆ ಅಂತ ನಾವು ಎಲ್ಲರಿಗೂ ತಿಳಿಸ್ಕೊಡ್ಬೇಕಾಗಿರತಕ್ಕಂತಹ ಒಂದು ಸಂಗತಿ. ಆದ್ದರಿಂದ ಎಲ್ಲ ದೇವಾನ್ ದೇವತೆಗಳು, ನಾವೇನಕ್ಕೆ ಈ ಬೊಂಬೆಗಳು ಇಡ್ತೀವಿ, ಏನಕ್ಕೆ ಈ ಪಟ್ಟ ಬೊಂಬೆಗಳು ಇಡ್ತೀವಿ ಅಂತ ಹೇಳಿದ್ರೆ, ಎಲ್ಲ ದೇವಾನ್ ದೇವತೆಗಳು ಒಂದೊಂದು ಸ್ವರೂಪವಾಗಿ ಬರ್ತಾರೆ. ಮಹಾಲಕ್ಷ್ಮಿ ಸ್ವರೂಪವಾಗಿ ಬರ್ತಾರೆ, ಅಷ್ಟದಿಕ್ಪಾಲಕರಾಗಿ ಬರ್ತಾರೆ, ಬ್ರಹ್ಮ ವಿಷ್ಣು ಮಹೇಶ್ವರ ಸ್ವರೂಪವಾಗಿ ಬರ್ತಾರೆ ಮತ್ತು ದುರ್ಗಾ ಪರಮೇಶ್ವರಿ ಸ್ವರೂಪವಾಗಿ ಬರ್ತಾರೆ. ಆದ್ದರಿಂದ ಆ ಬೊಂಬೆಗಳ ಸ್ವರೂಪದಲ್ಲಿ ದೇವರನ್ನ ನೋಡ್ತೀವಿ ಅಂತ ಒಂದು ಪುರಾಣ ಇದೆ. ಆದ್ದರಿಂದ ಈ ವಿಜಯದಶಮಿ ತಮಗೂ ತಮ್ಮ ಕುಟುಂಬದವರಿಗೂ ನಮ್ಮ ಜನತೆಗೂ ಮತ್ತು ನಮ್ಮ ರಾಷ್ಟ್ರಕ್ಕೆ, ರಾಜ್ಯಕ್ಕೆ, ರಾಜ್ಯಕ್ಕೆ ರಾಷ್ಟ್ರಕ್ಕೆ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಜಯದುರ್ಗೆ, ಜಯದುರ್ಗೆ, ಜಯದುರ್ಗೆ.